ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಎಲೆಕ್ಷನ್ ಹೊತ್ತಲ್ಲಿ Modi ಸರ್ಕಾರದ ವಿರುದ್ಧ, ಭಾರತದ ವಿರುದ್ಧ ಇಂಥದ್ದೊಂದು ಸಂಚು ನಡೀತಾ ಈಗ ಆ ರಹಸ್ಯ ಔಟ್ ಆಗಿದೆ ಮತ್ತು Modi ಸೈನ್ಯ ಸದ್ದಿಲ್ಲದೆ ಶುರು ಮಾಡಿದಂಥ ಪ್ರತಿತಂತ್ರಕ್ಕೆ ಈಗ ಪಾಶ್ಚಿಮಾತ್ಯ ರಾಷ್ಟ್ರಗಳು ಕಂಗಾಲಾಗಿರೋದು. ಅವರ ಬಾಣವೇ ತಿರುಗಿಸಿ ಅವ್ರಿಗೆ ಬಿಡೋದು, ತಿರುಗು ಬಾಣ ಅಂತಾರಲ್ಲ, ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಬೇಕಾ? ಸೋಷಿಯಲ್ ಮೀಡಿಯಾ ಹೊತ್ತುಕೊಂಡು ಉರಿತಾ ಇದೆ. ಎಲೆಕ್ಷನ್ ಹೊತ್ತಲ್ಲಿ ಹುಬ್ಬೇರಿಸುವಂತಹ ಒಂದು ಸುದ್ದಿ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಪದೇ ಪದೇ ಬಹಳಷ್ಟು ಬಾರಿ ಕೇಳಿಸ್ಕೊಂಡಿದ್ದೀವಿ Modi ಟೀಮ್ನ ಮಿನಿಸ್ಟರ್ಗಳು ಹೇಳಿದ್ದು, ಬೇರೆ ದೇಶದಿಂದ ಯಾವ ರೀತಿ ಟೂಲ್ ಕಿಟ್ಗಳು ಕೆಲಸ ಮಾಡ್ತಿವೆ, ಭಾರತದ ವಿರುದ್ಧ, ಸರ್ಕಾರದ ವಿರುದ್ಧ ಹೆಸರು ಹಾಳು ಮಾಡೋದಕ್ಕೆ ಏನೇನು ಆಗ್ತಿವೆ ಅನ್ನೋದ್ರ ಬಗ್ಗೆ ಆಗಾಗ ಆಗಾಗ ರಿಪೋರ್ಟ್ಸ್ ಬರ್ತಾ ಇರ್ತವೆ. ಚೀನಾದಲ್ಲಿ ಕೂತು, ಅಮೆರಿಕದಲ್ಲಿ ಕೂತು, ಎಲ್ಲೆಲ್ಲೋ ಕೂತು ಈ ಖಲಿಸ್ತಾನಿಗಳು ಒಂದ್ ಕಡೆ ಏನೇನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ರಿಪೋರ್ಟ್ಸ್ ಅನ್ನ ನೋಡಿದ್ದೀವಿ. ಇದ್ರ ಬೆನ್ನಲ್ಲೇ ಈಗ twitter ಅಲ್ಲಿ, twitter ಓನರ್ ಯಾರು? Elon Musk. Elon Musk ಭಾರತದ ಮೇಲೆ ಬಹಳ ಉರ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಆತ ಕೇಳಿದಂಥ ಯಾವ ಡಿಮ್ಯಾಂಡ್ನು ಓಕೆ ಮಾಡ್ತಿಲ್ಲ. ಇನ್ವೆಸ್ಟ್ ಮಾಡಿ ಬನ್ನಿ, ಆದ್ರೆ ನಿಮ್ಮ ಕಂಡೀಷನ್ಸ್ನೆಲ್ಲ ಒಪ್ಕೊಂಡು ನಿಮ್ಮ ಮುಂದೆ ಮಂಡಿ ಊರೋಕ್ಕಾಗಲ್ಲ. Elon Musk ಜಗತ್ತನ್ನೇ ಆಡಿಸೋದಿಕ್ ನೋಡ್ತೀನಿ ಅಂದ್ರೆ ಭಾರತ ಅದಕ್ಕೆಲ್ಲ ಕುಣಿಯಲ್ಲ. ಅಮೆರಿಕಕ್ಕೆ ಹೋದಾಗ Modi ಯನ್ನ ಇಂದ್ರ ಚಂದ್ರ ಆಕಾಶನೂ ನಿಮ್ಗೆ ಮಿತಿಯಲ್ಲ ಅಂತೆಲ್ಲ ಹೊಗಳಿದ್ರು. ಅದೇ ರೀತಿಯಲ್ಲಿ ರೆಸ್ಪಾಂಡ್ ಮಾಡಿ ಬಂದಿದ್ದಾಯ್ತು. ಬಟ್ ಇಲ್ಲಿ ಬಂದ್ಮೇಲೆ ನಮ್ದೇ ಪವರ್. Elon Musk ಬಂದು ನಾನಲ್ಲಿ ಹೊಗಳಿದ್ನಲ್ಲ, ನನ್ಗೀಗ ಟ್ಯಾಕ್ಸ್ ಕನ್ಸೆಷನ್ ಕೊಡಿ, ಅದು ಕೊಡಿ, ಇದು ಕೊಡಿ, ತಾನು ಕೇಳಿದ್ದೆಲ್ಲ ಕೊಡಿ, ನಾನು ಇಲ್ಲಿ ಬಂದು ನನ್ನ ಸಾಮ್ರಾಜ್ಯ ಸ್ಥಾಪಿಸ್ತೀನಿ ಅಂದ್ರೆ ಅದಕ್ಕೆ ಓಕೆ ಅಂತಿಲ್ಲ, ಬನ್ನಿ, ಬಟ್ ನೀವು ಹೇಳ್ದಂಗೆ ಅಲ್ಲ. ಅವರ ಡ್ರೈವರೇ ಇಲ್ಲದಂಥ ಕಾರ್ ಡಿಸೈನ್, ಬೇರೆ ಬೇರೆ ಡಿಸೈನ್ಗಳಿಗೆ ಸೆಡ್ ಹೊಡೆದ್ರಿಂದ ಹಿಡಿದು ಟ್ಯಾಕ್ಸ್ ವಿಚಾರದಲ್ಲೂ ಕೂಡ Elon Musk ಉರಿದುಕೊಂಡಿದ್ದಾರೆ. ಭಾರತದ ವಿಚಾರದಲ್ಲಿ ತಾನು ಏನೇನೋ ಮಾಡಿಬಿಡಬಹುದು ಅಂತ ಅಂದುಕೊಂಡಿದ್ದ ಅವ್ರ ಕನಸು ನುಚ್ಚು ನೂರಾಗಿದೆ. ಈ ಸಿಟ್ಟಿಗೆ ಈಗ ಬಯಾಸ್ಡ್ ಆಲ್ಗೋರಿದಮ್ ಭಾರತದ ವಿರುದ್ಧ ರೆಡಿ ಆಯ್ತಾ ನೋಡಿ. twitter ಅಲ್ಲಿ ಇದ್ದಕ್ಕಿದ್ದಂಗೆ ಎಲೆಕ್ಷನ್ ಇನ್ನೇನು ಬಂದೇ ಬಿಡ್ತಲ್ಲ, ಈ ಹೊತ್ತಲ್ಲಿ what's wrong with India ಅಂತ ಒಂದು ವಿಚಾರ ದಿಢೀರ್ ಅಂತ ಟ್ರೆಂಡಿಂಗ್ ಬಂದ್ಬಿಡುತ್ತೆ. ಅಂದ್ರೆ ಬೇಕಂತಲೇ twitter ಇದನ್ನ ಟ್ರೆಂಡಿಂಗ್ ಆಗೋ ತರ, ಟ್ರೆಂಡಿಂಗ್ ಆಗೋ ತರ ಬಯಾಸ್ಡ್ ಆಲ್ಗೋರಿದಮ್ ಅನ್ನ ರೆಡಿ ಮಾಡಿದೆ ಅನ್ನುವಂಥ ರಹಸ್ಯ ಸ್ಫೋಟವಾಗಿದ್ದು, ಯಾವ ತರ ಕೌಂಟರ್ ಮಾಡಿದ್ದಾರೆ ಭಾರತೀಯರು ಅಮೆರಿಕ ಇನ್ನಿತರ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ. twitter ಅಲ್ಲಿ twitter ಯಾವ ರೀತಿ ತುಂಬ ತುಳುಕ್ತಾ ಇದೆ, ಆ ಹ್ಯಾಶ್ ಟ್ಯಾಗ್ನ ಅಡಿಯಲ್ಲಿ ಯಾವ ಲೈನ್ ಟ್ರೆಂಡಿಂಗಿಗೆ ಬಂತಲ್ಲ, ಅದೇ ಲೈನ್ನ ಅಡಿಯಲ್ಲಿ ಏನ್ ತೋರಿಸ್ತಾ ಇದ್ದಾರೆ ಇಂಡಿಯಾದವರು, ಅದು ಈಗ ಕಂಗಾಲಾಗುವಂತೆ ಮಾಡಿದೆ ಈ Elon Musk, X ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳ ಈ ಟೂಲ್ ಕಿಟ್ಗಳನ್ನ. ಎಸ್, ಮೊದಲು ಏನಾಯ್ತು, ಏನು ಶುರು ಆಯ್ತು ಅನ್ನೋದನ್ನ ಹೇಳ್ಬಿಡ್ತೀನಿ. What's wrong with India ಅನ್ನುವಂಥ ಲೈನ್ ಅಡಿಯಲ್ಲಿ ಭಾರತದಲ್ಲಿ ಅದು ಸರಿ ಇಲ್ಲ, ಟ್ರಾಫಿಕ್ ರೂಲ್ಸು, ಗಲೀಜು, ಗಬ್ಬು, ಮತ್ತೊಂದು ಅಂತ ಹುಡುಕಿ ಹುಡುಕಿ ಇಂಥದ್ದನ್ನು ಇಟ್ಟು, ಮತ್ತು ಫಾರಿನರ್ಸ್ ಬಂದಾಗ ಇಲ್ಲಿ ಕೆಲವೊಂದು ಮೊನ್ನೆ ಮೊನ್ನೆ ಅಷ್ಟೇ ಬ್ಲಾಗರ್ ಒಬ್ಬರ ಮೇಲೆ ನಡಿಬಾರ್ದು ನಡೀತು, ಇಂಥದ್ದನ್ನೆಲ್ಲ ಹೈಲೈಟ್ ಮಾಡುವಂತಹ ಪ್ರಯತ್ನ, ಭಾರತದಲ್ಲಿ ಏನೂ ಸರಿ ಇಲ್ಲ ಅಂತ ತೋರಿಸುವಂಥ ಪ್ರಯತ್ನ ಆಯಿತು. ಭಾರತ ಇಷ್ಟು ದೊಡ್ಡ ಜನಸಂಖ್ಯೆ ಇರುವಂಥ ನಂಬರ್ ಒನ್ ಪಾಪ್ಯುಲೇಷನ್ ಕಂಟ್ರಿ ಆಗಿದ್ದು ಕೂಡ ಇವತ್ತು ಜಗತ್ತಿನಲ್ಲಿ ಅತ್ಯಂತ ಸದೃಢ ಆರ್ಥಿಕತೆಯಾಗಿ ಎಕ್ಸ್ಟ್ರೀಮ್ ಬಡತನದಿಂದ ಹೊರಗಡೆ ಬಂದು, I M F report ಇದು ಭಾರತ ಹೇಳ್ಕೊಡ್ತಿರೋದಲ್ಲ, International Monetary Fund, World Bank, ಹಾಗೆ S and P, Morgan Stanley ಅಂತಹ ರಿಪೋರ್ಟ್ಗಳೇ ಹೇಳ್ತಾ ಇರೋದು ಭಾರತದ ಆರ್ಥಿಕತೆ ಸದೃಢವಾಗಿದೆ ಅಂತ. ಮತ್ತೆ ಇವತ್ತು ನಾವು ಜಗತ್ತಿನ ಮೂರನೇ ಆರ್ಥಿಕತೆಯಾಗುವತ್ತ ಹೆಜ್ಜೆ ಇಡ್ತಾ ಇದ್ದೀವಿ, ಅತ್ಯಂತ ವೇಗವಾಗಿ ಅಲ್ಲಿ ಹೋಗಿ ತಲುಪ್ತೀವಿ. ಜಪಾನ್, ಜರ್ಮನಿಯಲ್ಲಿ ಕುಸಿತ, ಆರ್ಥಿಕ ಹಿಂಜರಿತ ಆಗಿದೆ. ಯುರೋಪ್ನ ಪರಿಸ್ಥಿತಿ ಏನಾಗಿದೆ, ಅಮೆರಿಕಾ ಕೂಡ ವಿಲವಿಲ ಅಂತಿದೆ. ಇಂಥ ಪರಿಸ್ಥಿತಿಯಲ್ಲಿ ಭಾರತ ಗಟ್ಟಿಯಾಗಿ ನಿಂತಿರೋದು, ದಿನೇ ದಿನೇ ಏರ್ತಾ ಇರೋದು, ಚೀನಾ ಪಾತಾಳ ಕುಸಿತಾ ಇರೋ ಹೊತ್ತಲ್ಲಿ ಭಾರತದ ಬೆಳವಣಿಗೆ, ಆರ್ಥಿಕ ಪ್ರಗತಿಯ ದರ ಏರ್ ಏರ್ತಾನೆ ಇರೋದು, ಇದೆಲ್ಲ ಜಗತ್ತಿನ ಕಣ್ ಕೆಂಪು ಮಾಡಿದೆ. ಮತ್ತೆ ಇಲ್ಲಿ ಸದೃಢ ಸರ್ಕಾರ ಬಂದ್ರೆ ಭಾರತವನ್ನು ಹಿಡಿಯೋಕೆ ಆಗಲ್ಲ. ಜಗತ್ತಿನಲ್ಲೇ ಸೂಪರ್ ಪವರ್ ಆಗಿ ಈಗಲೇ ಏನೇ ನಿರ್ಧಾರ ಆಗಬೇಕಂದ್ರೂ ಯಾವುದೇ ಮಹತ್ವದ ವಿಚಾರದಲ್ಲಿ ಭಾರತ ಪ್ರವೇಶ ಮಾಡುತ್ತೆ, ಭಾರತವನ್ನು ಕೇಳಿ ಮಾಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗ್ತಾ ಇದೆ. ಮತ್ತೊಮ್ಮೆ ಸದೃಢ ಸರ್ಕಾರ ಬಂದ್ರೆ ಅನ್ನುವ ಆತಂಕ ದೊಡ್ಡ ದೊಡ್ಡ ರಾಷ್ಟ್ರಗಳನ್ನ ಆವರಿಸ್ಕೊಂಡಂಗೆ ಕಾಣಿಸ್ತಾ ಇದೆ. ಈ ರೀತಿಯ ಭಾರತದ ಹೆಸರನ್ನ ಹಾಳು ಮಾಡುವ ಕೆಲಸ what's wrong with India line ಅಡಿಯಲ್ಲಿ ಶುರುವಾಯಿತು. ಅದಕ್ಕೆ ಹೇಗೆ ಕೌಂಟರ್ ಕೊಡ್ತು ಇದು Modi ಸೇನೆ ಶುರು ಮಾಡಿದ ಕೆಲಸ. ಆಮೇಲೆ ಜಸ್ಟ್ ಲೈಕ್ ಮಾಲ್ಡೀವ್ಸ್ ವಿರುದ್ಧ ಹೇಗೆ ಕೊನೆಗೆ ಜನರೇ ಅವರವರೇ ಶುರು ಮಾಡಿದ್ರಲ್ಲ ಪ್ರಚಾರವನ್ನ, ಮಾಲ್ಡೀವ್ಸ್ ವಿರುದ್ಧ, ಲಕ್ಷದ್ವೀಪದ ಪರವಾಗಿ, ಪ್ರವಾಸೋದ್ಯಮದ ಬೆಳವಣಿಗೆ ನಿಟ್ಟಿನಲ್ಲಿ ಭಾರತೀಯರು, ಸೆಲೆಬ್ರಿಟೀಸ್ ಎಲ್ಲ ಕೈ ಜೋಡಿಸಿದ್ರಲ್ವ, ಆ ಥರ ಈಗ ಇಡೀ ಭಾರತೀಯರು ರೊಚ್ಚಿಗೆದ್ದಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇದೇ ಟ್ಯಾಗ್ ಲೈನ್, ಅದೇ line what's wrong with India. ಕೆಳಗಡೆ ಏನು ಪೋಸ್ಟ್ ಮಾಡ್ತಿದ್ದಾರೆ ಅಂತ ಕೇಳಿದ್ರೆ, ಅಮೆರಿಕಾದ ದುಸ್ಥಿತಿಯನ್ನ, Newyork city, New York subway ಎಲ್ಲ ನಡಿಬಾರದು ನಡೀತಿರೋದನ್ನ, ಗಾರ್ಬೇಜ್ ತಂದು ಸುರಿತಿರೋದನ್ನ, ಅಲ್ಲಲ್ಲೇ ಟಾಯ್ಲೆಟ್ ಮಾಡ್ಕೋತಿರೋದನ್ನ, ಅಲ್ಲಲ್ಲೇ ಮೂತ್ರ ವಿಸರ್ಜನೆ ಮಾಡ್ತಿರೋದನ್ನ, ಡ್ರಗ್ ಅಡಿಕ್ಷನ್ಗೆ ತೂರಾಡ್ತಾ ಇರೋದನ್ನ, ಮಲ್ಗೋಕೆ ಮನೆ ಇಲ್ಲದೆ ಬೀದಿಲಿ ಬಿದ್ದಿರೋದನ್ನ, ಮಾಡಬಾರ್ದು ಮಾಡ್ತಿರೋ ಹೆಂಗಸರನ್ನ, ಹಾಗೇ ಅಲ್ಲಿ ಅಮೆರಿಕಾದಲ್ಲಿ ನ್ಯೂಯಾರ್ಕ್ ಸಿಟಿಯ ಅಂದ ಚಂದ ತೋರಿಸ್ತಾರಲ್ಲ, ಅದ್ರಲ್ಲಿ ಒಳಗಡೆ ಏನೇನು ನಡೆಯುತ್ತೆ, ಎಂತಹ ಮುಖವೂ ಇದೆ ಅಮೆರಿಕದ ವಿವಿಧ ಪ್ರತಿಷ್ಠಿತ ನಗರಗಳಿಗೆ ಅನ್ನುವ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಿದ್ದಾರೆ, ಫೋಟೋಗಳನ್ನ ಪೋಸ್ಟ್ ಮಾಡ್ತಿದ್ದಾರೆ. ಮತ್ತು ಭಾರತದ ರಸ್ತೆಗಳನ್ನು ಹಾಕಿ ಚೀ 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 ಇಷ್ಟು ಒಳ್ಳೆ ರಸ್ತೆಗಳು, what's wrong with India ಅಂತ.
ಕಾಲೆಳಿತಾ ಇರೋದು ನೋಡಿ. ಇವತ್ತು ನಾವು ಜಗತ್ತಿನ ನಂಬರ್ ಒನ್ ರಸ್ತೆ ಕನೆಕ್ಟಿವಿಟಿ ಆಗೋದಕ್ಕೆ ಹೊರಟಿದ್ದೀವಿ. ಅಮೆರಿಕ ನಂಬರ್ ಒನ್ ಅಲ್ಲಿದೆ, ನಾವು ನಂಬರ್ ಟೂ ಅಲ್ಲಿದ್ದೀವಿ. ಸದ್ಯದಲ್ಲೇ ಅಮೆರಿಕ ಬೀಟ್ ಮಾಡ್ತೀವಿ ನಾವು. ಇಷ್ಟು ಚೆನ್ನಾಗಿರೋ ರಸ್ತೆ ಕನೆಕ್ಟಿವಿಟಿನ ಭಾರತದಲ್ಲಿ ಛೀ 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 ಛೀ, what's wrong with India. ಈ ರೀತಿಯಲ್ಲಿ ಅಮೆರಿಕ ಇನ್ನಿತರ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ನಮ್ಮಲ್ಲಿನ ಅಭಿವೃದ್ಧಿಯ ಚಿತ್ರಗಳನ್ನು ತೋರಿಸಿ ತಿರುಗೇಟ್ ಕೊಡ್ಲಾಗ್ತಿದೆ ಮತ್ತು ಅಲ್ಲಿರುವಂತಹ ಕೊಳಕನ್ನ ವಾಟ್ಸ್ ರಾಂಗ್ ವಿತ್ ಇಂಡಿಯಾದ ಅಡಿಯಲ್ಲಿ ಪೋಸ್ಟ್ ಮಾಡಲಾಗ್ತಿದೆ. ಹೆಸರಿಗೆ what's wrong with India, ಒಳಗಡೆ ಇರೋದು ಪಾಶ್ಚಿಮಾತ್ಯ ರಾಷ್ಟ್ರಗಳ ಹುಳುಕು ಕೊಳಕು. ಯುರೋಪ್ನ ಹಲವು ಕಡೆಗಳಲ್ಲಿ ಏನಿದೆ ಇಂಥದ್ದನ್ನ ಹೊರಗೆಳೆದು ತೆಗೆಯಲಾಗ್ತಿದೆ. ನ್ಯೂಯಾರ್ಕ್ ಸಿಟಿ ನೋಡಿ, ಮೆಟ್ರೋದ ಒಳಗಡೆನೆ ನಿಂತ್ಕೊಂಡು ಒಬ್ಬ ಸ್ನಾನ ಮಾಡ್ತಿದ್ದಾನೆ, ಬಾತ್ರೂಮು ಇಲ್ಲದೆ. ಛೇ ಛೇ ಛೇ, ಇಂಡಿಯಾದಲ್ಲಿರೋ ನ್ಯೂಯಾರ್ಕ್ ಸಿಟಿಯಲ್ಲಿ ನೋಡಿ ಏನಾಗ್ತಿದೆ, ಈ ರೀತಿ ಕಾಲ ಎಳಿತಿದ್ದಾರೆ. ಇಂಡಿಯಾದಲ್ಲೇ ಇರೋದಲ್ವಾ ನ್ಯೂಯಾರ್ಕ್ ಸಿಟಿ, ನೋಡಿ ಏನಾಗ್ತಿದೆ. ಅಮೆರಿಕದ ಈ ಮುಂದುವರಿದ ಪ್ರದೇಶದಲ್ಲಿ ನೋಡಿ ನೋಡಿ ಯಾರು ಡ್ರಗ್ ಅಡಿಕ್ಟ್ಗಳು ಹೆಂಗ್ ತೂರಾಡ್ತಿದ್ದಾರೆ. ಇದು ಇಂಡಿಯಾದಲ್ಲೇ ಇರೋ ಪ್ರದೇಶ ಅಲ್ವಾ? ಈ ರೀತಿಯಲ್ಲಿ ಕಾಲ ಎಳ್ತಿದ್ದಾರೆ. ಸೇಮ್ ಟ್ಯಾಗ್ ಲೈನ್, ಅದೇ ಬೇಜಾನ್ ಟ್ರೆಂಡ್ ಆಗ್ತಿದೆ. ಯಾಕಂದ್ರೆ ಆ ಟ್ಯಾಗ್ ಲೈನು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ಇದೆಯಲ್ಲ ಈಗ, what's wrong with India, ಭಾರತದ ಬಣ್ಣ ಬಯಲು ಮಾಡ್ತೀವಿ ಅಂತ ನಿಂತರು. ಬಟ್ ಅದೇ ಟ್ರೆಂಡಿಂಗ್ ಅಲ್ಲಿರುವ, ಕೃತಕವಾಗಿ ಟ್ರೆಂಡಿಂಗಿಗೆ ತಂದಿರುವಂತ ಲೈನ್ ಅಡಿಯಲ್ಲಿ ಆ ದೇಶಗಳ ಕಾಣದ ಕೈಗಳು ಅಡಗಿ ಕೂತು ಭಾರತದ ಮರ್ಯಾದೆ ತೆಗಿತೀವಿ ಅಂತ ಕೂತಿದ್ದಾರಲ್ಲ, ಆ ದೇಶಗಳ ಬಂಡವಾಳವನ್ನ ಬಯಲು ಮಾಡಿ ಯಾಕಪ್ಪ ಕೈ ಹಾಕಿದ್ವಿ, ನಮ್ಮ ಕಾಲಿಗೆ ನಾವೇ ಬೆಂಕಿ ಹಚ್ಕೊಳ್ಳೋದು ಅಂದ್ರೆ ಇದೇನಾ ಅನ್ನೋ ಮಟ್ಟಿಗೆ ಈಗ ಬಿಸಿ ಮುಟ್ಟಿಸ್ತಾ ಇರೋದು ಸೋಷಿಯಲ್ ಮೀಡಿಯಾಗಳ, ಅದರಲ್ಲೂ twitter ಅಲ್ಲಿ ತುಂಬ ತುಳುಕ್ತಾ ಇದೆ ಈಗ. What's wrong with India, ಅಡಿಗಿರೋದೆಲ್ಲ ಅದ್ರ ಕೆಳಗಿರೋದೆಲ್ಲ ಪಾಶ್ಚಿಮಾತ್ಯ ರಾಷ್ಟ್ರಗಳ ಹೊಲಸು ವಿಚಾರಗಳು. ಇದನ್ನು ತೋರಿಸಿಲ್ಲ. ಭಾರತ ಅಂದ್ರೆ ಭಿಕ್ಷುಕರು, ಭಾರತ ಅಂದ್ರೆ ಸ್ಲಮ್ಮು, ಭಾರತ ಅಂದ್ರೆ ಇಂಡಿಸಿಪ್ಲಿನ್ ಅನ್ನೋ ತರ ಫೋಟೋ ತೆಕ್ಕೊಂಡು ಹೋಗಿ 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 ನೀವು ಪ್ರಚಾರ ಮಾಡ್ತಿದ್ರಲ್ವಾ, ನಿಮ್ಮ ಕಾಣದ ಮುಖವನ್ನು ನಾವು ಬಯಲು ಮಾಡ್ತೀವಿ ಅಂತ ಈಗ ಯಾಕೆ ಟಚ್ ಮಾಡಿದ್ವಿ ನಾವು ಭಾರತವನ್ನ ಈ ವಿಚಾರದಲ್ಲಿ ಅನಿಸೋ ಮಟ್ಟಿಗೆ ತಿರುಗೇಟು ಕೊಡ್ತಿದ್ದಾರೆ. ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಿದೆ ಈಗ what's wrong with India, ಕೆಳಗಡೆ ಅವರ ಬಣ್ಣ ಬಯಲಾಗ್ತಿರೋದು. ಸೊ ಈ ರೀತಿಯ ರಿಪೋರ್ಟ್ಗಳು ಬೇರೆ ಬರ್ತಿವೆ ಈಗ. ಭಾರತದಲ್ಲಿ ಪ್ರಜಾಪ್ರಭುತ್ವ ಅತ್ಯಂತ ಕೀಳು ಮಟ್ಟದಲ್ಲಿದೆ. ಎರಡ್ ಸಾವಿರದ ಹದಿನೆಂಟರ ಈಚೆಗೆ ಭಾರತದಲ್ಲಿ ಪ್ರಜಾಪ್ರಭುತ್ವ ಸಂಪೂರ್ಣವಾಗಿ ನಾಶವಾಗಿದೆ. ಇಂಥದ್ದೆಲ್ಲ ದಿಢೀರಾಗಿ ಹುಟ್ಕೊಳ್ತಿರುವಂತಹ ರಿಪೋರ್ಟ್ಗಳು, ಇದಕ್ಕೆಲ್ಲ ತಿರುಗೇಟ್ ಕೊಡ್ತಿದ್ದಾರೆ. ನೋಡಿ ನೋಡಿ, ಇದು ಪ್ರತಿಷ್ಠಿತ ಜಗತ್ತಿನ ಅತ್ಯಂತ ಮುಂದುವರೆದ ದೇಶದಲ್ಲಿ ಅಲ್ಪಸಂಖ್ಯಾತರನ್ನು ನಡೆಸ್ಕೊಳ್ತಿರೋ ರೀತಿ ಅಂತ ವಿತ್ ಫೋಟೋ. ಉಡ್ತಾ ಅಮೆರಿಕ ಅಲ್ಲಿ ಈ ನಶೆಯಲ್ಲಿ ತೇಲಾಡಿ ಯಾವ ರೀತಿ ಹಾಳಾಗಿ ಹೋಗಿದ್ದಾರೆ ಯುವಕರು, ಕೆಲಸ ಇಲ್ಲದೆ ಅನ್ನುವಂಥ ವಿಡಿಯೋಸು ಫೋಟೋಸು.
ಈ ಥರ ತಿರುಗೇಟು ಕೊಡ್ತಿರೋದು. ಸೊ Elon Musk ಬಂಡವಾಳವು ಈಗ ಹೊರಗಡೆ ಬರ್ತಿದೆ. ಭಾರತೀಯರು ನಮ್ಮನ್ನ ಟಚ್ ಮಾಡೋದಕ್ಕೆ ಬಂದ್ರೆ ಏನ್ ಮಾಡ್ತೀವಿ ನೋಡಿ ಅಂತ ಅವರದ್ದೇ ಪ್ಲಾಟ್ಫಾರ್ಮ್ ಅನ್ನು ಯೂಸ್ ಮಾಡಿಕೊಂಡು ಅವರೇ ಶುರು ಮಾಡಿರುವ ಈ ಅಭಿಯಾನದಲ್ಲಿ ಹೇಗೆ ತಿರುಗಿಸಿ ತಿರುಗಿಸಿ ಬಟ್ಟೆಯಲ್ಲಿ ಸುತ್ತು ಕೊಡ್ತಿದ್ದಾರೆ ಅನ್ನೋದು ಈಗ ಹುಬ್ಬೇರಿಸುವಂತೆ ಮಾಡಿದೆ. ಭಾರತ ಯಾವ್ದ್ರಲ್ಲಿ ಕಡಿಮೆ ಇದೆ? ಆರ್ಥಿಕವಾಗಿ ಸದೃಢವಾಗ್ತಿದೆ. ಪ್ರವಾಸೋದ್ಯಮದಲ್ಲಿ ಯುರೋಪ್, ಅಮೆರಿಕದಲ್ಲಿ ಇಲ್ಲದಂತಹ ಅದ್ಭುತವಾದ ತಾಣಗಳು ನಮ್ಮಲ್ಲಿವೆ. ರಸ್ತೆ ಅಂತ ಬಂದ್ರೆ ನಾವು ಅತ್ಯದ್ಭುತವಾಗಿ ಅಭಿವೃದ್ಧಿ ಹೊಂದಿದ್ದೀವಿ. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ನಮ್ಮಲ್ಲಿರುವಂತಹ ಎಲ್ಲ ಸೌಲಭ್ಯಗಳು ನಿಮ್ಮಲ್ಲಿ ಇವೆಯಾ? ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈಗ ಅಭಿವೃದ್ಧಿ ಹೊಂದಿರುವ ರೀತಿ, ನಿಮ್ಮಲ್ಲಿರುವಂಥ ಪರಿಸ್ಥಿತಿ ಕಂಪೇರ್ ಮಾಡ್ಕೊಳ್ಳಿ ಅಂತ with data, with photos, video ಸಹಿತ ತಿರುಗೇಟು ಕೊಡ್ತಾ ಇರೋದು. ಇದು ನಮ್ಮ ಪವರ್ ಅಂತ ತೋರಿಸ್ತಾ ಇದ್ದಾರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.